ನಮಸ್ತೆ ವೀಕ್ಷಕರೇ, ಅತ್ಯಂತ ಸರಳ ಮತ್ತು ಸುಲಭ ವಿಧಾನದಲ್ಲಿ ಮುದ್ದೆನ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಮುದ್ದೆ ಮಾಡ್ಕೊಳ್ಳಿಕ್ಕೆ ನಾವು ನೀರಿನ ಅಳತೆ ತಗೋಬೇಕಾಗತ್ತೆ. ನಾನು ಎರಡು ಅರ್ಧ ಗ್ಲಾಸು ನೀರು ತೊಗೊತೀನಿ. ಇದಕ್ಕೇನೆ ಒಂಚೂರು ರಾಗಿ ಹಿಟ್ಟು ಹಾಕ್ಕೊಂಡು ಕಲಸ್ರಿ. ಈ ರೀತಿ ಮಾಡಿದರೆ ಮುದ್ದೆ ಗಂಟಾಗಲ್ಲ. ಇದು ಕುದಿ ಬರಲಿ ನೀರು. ಒಂಚೂರೇ ಚೂರು ಉಪ್ಪು ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನಾವು ಎರಡು ಅರ್ಧ ಗ್ಲಾಸಿಗೆ ಎರಡು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು, ಅದೇ ಗ್ಲಾಸಿದ್ದು ಒಂದು ಅರ್ಧ ಗ್ಲಾಸಷ್ಟು ರಾಗಿ ಹಿಟ್ಟು ಹಾಕೋಬೇಕು. ನೀವು ಮನೆಯಲ್ಲಿ ಯಾವ ಗ್ಲಾಸ್ ಆದರೂ ಮೆಜರ್ಮೆಂಟಿಗೆ ತೊಗೋಬೋದು. ಸೋಸಿ ಸಾಣಿಸಿ ಇಟ್ಕೊಂಡಿರೋಂಥ ಹಿಟ್ಟು. ಒಂದು ಅರ್ಧ ಗ್ಲಾಸ್ ಇದೆ. ಇವಾಗ ಇದನ್ನು ನಾವು ಒಂದು ಲೋಟದಷ್ಟು ನೀರು ಸೈಡಿಗೆ ಇಟ್ಕೊಳ್ಳೋಣ. ಯಾಕಂದ್ರೆ ಮುದ್ದೆ ಕೆಲವೊಂದು ಸಲ ಕಡಿಮೆ ನೀರು ತಗೊಳುತ್ತೆ, ಇನ್ನು ಕೆಲವೊಂದು ಸಲ ಜಾಸ್ತಿ ನೀರು ತಗೊಳುತ್ತೆ. ಹಾಗಾಗಿ ನಾವು ಒಂದು ಲೋಟದಷ್ಟು ನೀರನ್ನ ಪಕ್ಕಕ್ಕೆ ತೆಗೆದಿಟ್ಕೊಂಡು ತೆಗೆದಿಟ್ಕೊಂಡಿರೋಣ, ಕುದ್ದಿರುವಂಥ ನೀರನ್ನ. ಇವಾಗ ಇದಕ್ಕೇನೆ ನಾನು ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ರಾಗಿ ಹಿಟ್ಟನ್ನ, ಅದು ಹಾಕೊತಿದ್ದೀನಿ. ಹೊಸದಾಗಿ ಮುದ್ದೆ ಮಾಡೋರು ಕೂಡ ಈಸಿಯಾಗಿ ಮುದ್ದೆ ಮಾಡ್ಬೋದು, ಹೆದರೋ ಅವಶ್ಯಕತೆ ಇರೋದಿಲ್ಲ. ಅದು ಒಂದು ಉಕ್ಕು ಬರಲಿ, ಉಕ್ಕು ಬಂದಮೇಲೆ ತಿರುವಾಡೋಣ.
ಉಕ್ಕು ಬಂದಿದೆ. ಇವಾಗ ಉರಿನ ಸಣ್ಣ ಇಟ್ಕೊಂಡು ನಾವು ಇದನ್ನು ನೀಟಾಗಿ ತಿರುಗಬೇಕು. ನಾವೊಂದು ಚಮಚ ತೊಗೊಂಡಿದ್ದೀನಿ ಈ ರೀತಿ ಇರುವಂಥದ್ದು. ಆದಷ್ಟು ದಪ್ಪನೆಯ ಪಾತ್ರೆಯಲ್ಲಿ ಮುದ್ದೆನ ಮಾಡ್ಕೊರಿ. ಉರಿ ಸಣ್ಣ ಇಟ್ಕೋರಿ. ಇವಾಗ ನಾವು ತೆಗೆದಿಟ್ಕೊಂಡಿದ್ವಲ್ಲ ಆ ನೀರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೋಣ ಆ ನೀರನ್ನ. ಒಂಚೂರು ಗಂಟು ಬರೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ ಮುದ್ದೆ. ಇನ್ನೂ ಒಂಚೂರು ನೀರು ಹಾಕ್ಕೊತೀನಿ. ಸೇಮ್ ಹಿಂಗೇನೆ ತಿರುಗ್ತಾ ಇರ್ರಿ. ಇನ್ನೊಂದು ಚೂರು ನೀರು ಹಾಕ್ಕೊಂಡಿದ್ದೀನಿ. ಅದು ಮುದ್ದೆ ಎಷ್ಟು ನೀಟಾಗಿ ನೀರು ಹಿಡಿಯುತ್ತಂದ್ರೆ ನಾವು ಹಾಕ್ದಂಗೆಲ್ಲ ನೀಟಾಗಿ ನೀರು ಹಿಡ್ಕೊಳ್ಳುತ್ತೆ. ನಮಗೆ ಮುದ್ದೆ ಅದಕ್ಕೆ ಬಂದ ತಕ್ಷಣ ನೀರು ಹಾಕೋದನ್ನ ಸ್ಟಾಪ್ ಮಾಡ್ಕೋಬೇಕು. ನಾವು ತೊಗೊಂಡಿರೋ ಮೆಜರ್ಮೆಂಟ್ ಕರೆಕ್ಟ್ ಇರುತ್ತೆ. ಕೆಲವೊಂದ್ಸಲ ಅಷ್ಟೇ ನೀರು ಉಳ್ಕೊಳ್ಳುತ್ತೆ. ನಾನು ಉಳ್ದಿರೋ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಮತ್ತೆ ಸೇಮ್ ಅದೇ ರೀತಿನೇ ಮಿಕ್ಸ್ ಮಾಡ್ಕೊತಾ ಇರೋಣ. ನಿಧಾನವಾಗಿ ಮಿಕ್ಸ್ ಮಾಡಿರಿ, ಅವಸರ ಮಾಡೋಕ್ಕೆ ಹೋಗಬೇಡ್ರಿ. ಗಂಟು ಇಲ್ಲದೆ ಇರೋ ರೀತಿ ನಾವು ಇದನ್ನು ಈ ರೀತಿ ತಿರುಗ್ತಾನೆ ಇರಬೇಕು. ಯಾವಾಗ ನಮ್ಗೆ ಗಂಟೆಲ್ಲ ಇದಾಗ್ಯವು, ಒಡೆದವು, ಚೆನ್ನಾಗಿ ಮುದ್ದೆ ಹದಕ್ಕೆ ಬಂದೈತಿ ಅಂದಮೇಲೆ ನಾವು ಸ್ಟಾಪ್ ಮಾಡ್ಕೋಬೇಕು.
ಒಂದು ಎರಡು ನಿಮಿಷ, ಎರಡು ನಿಮಿಷ ಇಲ್ಲ, ಒಂದು ನಿಮಿಷ ಸಣ್ಣ ಉರಿನಲ್ಲಿ ಇಡ್ರಿ ಇದನ್ನಿಷ್ಟೇ. ಒಂದು ನಿಮಿಷ, ಒಂದು ನಿಮಿಷ ಆಗಿದೆ. ಇವಾಗ ಹೆಂಗೆ ಆಗೈತೆ ಅಂತ ಚೆಕ್ ಮಾಡ್ಕೊಳ್ಳೋದಂದ್ರೆ, ಒಂದು ಬಟ್ಲಲ್ಲಿ ನೀರು ತಗೊಂಡು ಅದಕ್ಕೆ ಕೈ ಅದ್ರಿ, ಕೈ ಒದ್ದೆ ಆಗಿರಲಿ. ಇದನ್ನು ಮುಟ್ಟಿದ್ರೆ ಕೈಗೆ ಹತ್ತಬಾರ್ದು. ರೆಡಿ ಆಗಿದೆ ಅಂತ ಅರ್ಥ. ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈ ಥರ ಒಂದು ಪಾತ್ರೆಗೆ ಈ ರೀತಿ ಇರ್ಬೇಕು ಪಾತ್ರೆ. ಒಂಚೂರು ಗುಂಬಿದ್ರೆ ಸಾಕು. ಯಾವುದಾದ್ರೂ ಗುಂಬಾಗಿ ಗುಂಬಾಗಿರೋ ಟಿಫನ್ ಬಾಕ್ಸ್ ಇದ್ರೂ ನಡಿತೈತಿ. ಆ ತುಪ್ಪನ ಚೆನ್ನಾಗಿ ಸವರ್ಕೊಳ್ಳೋಣ. ಇವಾಗ ನಾವು ಮಾಡ್ಕೊಂಡಿರೋಂಥದ್ದನ್ನು ಮುದ್ದೆಗೆ ಹಾಕ್ಕೊಳ್ಳೋಣ. ಭಾಳ ಈಸಿ ಇದು, ಕೈ ಸುಡಲ್ಲ. ಫಾಸ್ಟ್ ಕೂಡ ಆಗುತ್ತೆ ಇದು. ಬೆಣ್ಣೆ ಥರ ಬರುತ್ತೆ ಈ ರೀತಿ ನೀವು ಮುದ್ದೆ ಮಾಡಿದರೆ. ಸೇಮ್ ಮೆಥಡಲ್ಲಿ ನಾವು ಮಾಡಿಟ್ಕೊಂಡಿರೋಂಥ ಹಿಟ್ಟನ್ನ ಇದೇ ರೀತಿಯೇ ಮುದ್ದೆ ಮಾಡ್ಕೊಳ್ಳೋಣ. ಈ ರೀತಿ ರೆಡಿಯಾಗಿದೆ ಮುದ್ದೆ. ಬೆಣ್ಣೆ ಥರ ಇರುತ್ತೆ ಮುದ್ದೆ, ಚೆನ್ನಾಗಿರುತ್ತೆ. ನೀವು ಬೇಳೆ ಸಾರು ಯಾವ್ದು ಮಾಡಿಕೊಂಡ್ರು ನಿಮ್ಮ ಇಷ್ಟ ಬಂದಿದ್ದು ಸಾರು ಮಾಡಿಕೊಂಡು ಮುದ್ದೆನ ಸವಿರಿ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.